ಇನ್ನು ಕೋಲಾರದಲ್ಲಿ ರಂಗೇರಿದೆ ಲೋಕಸಭಾ ಚುನಾವಣಾ ಪ್ರಚಾರ. ಕೋಲಾರ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಈಗ ಫುಲ್ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಪ್ರಚಾರದ ರಂಗು ಹೆಚ್ಚಾಗ್ತಾ ಇದೆ. TV5 ಕನ್ನಡದ ಜೊತೆ ಕೋಲಾರ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಮಾತನಾಡಿದ್ದಾರೆ. ಈ ಮೂಲಕ ತಾವು ಗೆದ್ದೇ ಗೆಲ್ತೀವಿ ಅನ್ನುವಂತ ಭರವಸೆಯ ಮಾತುಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. HDD HDK ಜೊತೆಗೆ 8 ವಿಧಾನಸಭಾ ಕ್ಷೇತ್ರಗಳ ನಾಯಕರು ಜೊತೆಗಿದ್ದಾರೆ, ಬೆಂಬಲ ಕೊಡ್ತಿದ್ದಾರೆ. ಕಾಂಗ್ರೆಸ್ ನಾಯಕರ ಒಳಜಗಳ ಅಸಮಾಧಾನವೇ ನಮಗೆ ಅನುಕೂಲ ಆಗುತ್ತೆ. ನಾನು ಸ್ಥಳೀಯನು, ಹಾಗಾಗಿ ಈ ಹಿನ್ನೆಲೆ ಜನರು ಅವಕಾಶ ಕೊಟ್ಟೇ ಕೊಡ್ತಾರೆ ಅಂತ ಮಲ್ಲೇಶ್ ಬಾಬು TV5 ಕನ್ನಡದ ಜೊತೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ LN ಸ್ವಾಮಿ ಕೋಲಾರ ಕ್ಷೇತ್ರದ NDA ಅಭ್ಯರ್ಥಿ ಆಗಿರುವಂತಹ ಮಲ್ಲೇಶ್ ಬಾಬು ಅವರ ಜೊತೆ ಮಾತನಾಡಿದ್ದಾರೆ. ಮಲ್ಲೇಶ್ ಬಾಬು ಏನ್ ಹೇಳಿದ್ರು ಕೇಳೋಣ.
ಕೋಲಾರ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ನಮ್ಮ ಜೊತೆ ಇದ್ದಾರೆ. ಸರ್, ಹೇಗೆ ನಡೀತಾ ಇದೆ ಸರ್ ಚುನಾವಣೆ ಸಿದ್ಧತೆ, ಹೇಗೆ ನಡೀತಾ ಇದೆ ಕೋಲಾರದಲ್ಲಿ? ಜೆಡಿಎಸ್ ಅಭ್ಯರ್ಥಿಯಾಗಿ NDA ಕೂಟದ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಏನೋ ಒಂದು ಚುನಾವಣೆ ನಡೀತಾ ಇದೆ. JDS ಮತ್ತು BJP ಮೈತ್ರಿ ಪಕ್ಷಗಳು ಮಾಡ್ಕೊಂಡು NDA ಅಭ್ಯರ್ಥಿ ಅಂತ ಏನು ಮಾಡಿದ್ದಾರೆ, ಭಾಳ ಚುರುಕಾಗಿ ನಡೀತಾ ಇದೆ. ಏನು ನಾಳೆಯಿಂದ ನಾವು ಅಶೋಕ್ ಅವರು ಬರ್ತಾ ಇದ್ದಾರೆ. ಆರ್ ಅಶೋಕ್ ಅವರು ಮಾಜಿ ಗೃಹ ಸಚಿವರು ಬಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ನಮ್ಮ ಚುನಾವಣೆ ಪ್ರಚಾರದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ.
ಸರ್, ಪ್ರಚಾರ ಶುರುವಾಗಿದೆ, ಜನರ ಸ್ಪಂದನೆ ಹೇಗಿದೆ ಸರ್ ಈ ಬಾರಿ?
ಭಾಳ ಚೆನ್ನಾಗಿದೆ. ಏನು kumaraswamy ಅವರು ಮತ್ತು ದೇವೇಗೌಡರ ಅಪ್ಪಾಜಿ ಏನು ಕೆಲಸ ಮಾಡಿದಾರೋ, ಅವರು ಮುಖ್ಯಮಂತ್ರಿಗಳಾದಾಗ ಮತ್ತು ದೊಡ್ಡವರು ಪ್ರಧಾನಮಂತ್ರಿಗಳಾದಾಗ, ಅದ್ರ ಜೊತೆ ಏನು ಇವಾಗ ಮೋದಿ ಅವರು 10 ವರ್ಷದಿಂದ ಏನು ಕೆಲಸ ಮಾಡಿದಾರೋ, ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಮತ್ತು ಏನು ಒಂದು ಅಭಿವೃದ್ಧಿ ಆಗಬೇಕು ನಮ್ಮ ದೇಶಕ್ಕೆ ಅಂತ, ಮತ್ತೆ ಇನ್ನೊಂದು ಸತಿ ಅವರು ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು ಅಂತ ಜನರು ಉತ್ಸಾಹದಲ್ಲಿದ್ದಾರೆ. 26ನೇ ತಾರೀಕು ಯಾವಾಗ ಬರುತ್ತೆ, ಯಾವಾಗ ನಮ್ಮ ಓಟ್ ಹಾಕಬೇಕು ಅಂತ ಏನೋ ಒಂದು ಆಸೆ ಇಟ್ಕೊಂಡಿದ್ದಾರೋ, ಅದು 26ನೇ ತಾರೀಕು ಭಾಳ ಚೆನ್ನಾಗಿ ನಮಗೆ ಪರಿವರ್ತನೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ.
ಒಂದು ಕಡೆ ಕೋಲಾರ ಜೆಡಿಎಸ್ನ ಭದ್ರಕೋಟೆ, ಸಾಕಷ್ಟು ಶಕ್ತಿ ಪ್ರದರ್ಶನ ಆಗಿದೆ ಈಗಾಗಲೇ. ಈ ಬಾರಿ ಕೋಲಾರದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಒಗ್ಗಟ್ಟು ಪ್ರದರ್ಶನ ಹೇಗಿರುತ್ತೆ?
ಭಾಳ ಚೆನ್ನಾಗಿದೆ. ಏನು ಸಮನ್ವಯ ಸಭೆಗಳು ನಡೆದರೆ ಎಲ್ಲ 8 ವಿಧಾನಸಭಾ ಕ್ಷೇತ್ರದಲ್ಲಿ ಆ ಸ್ಟೇಜಸ್ ಮೇಲೆ ನೋಡ್ಬೋದು ನೀವು. 8 ಜನ BJP MLA candidates ಮತ್ತು JDS candidates plus MLCಗಳು ಮತ್ತು ಸಂಸದರು ಮುನ್ಸ್ವಾಮಿ ಅವರು ಏನು ಇವಾಗ ನಮಗೆ JDS ಪಕ್ಷಕ್ಕೆ ಸೀಟ್ ಬಟ್ಟು ಕೊಟ್ಟಿದ್ದಾರೋ ಅವರು ನಮ್ಮ ಜೊತೆಯಲ್ಲಿದ್ದು ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತಾ ಇದೆ.
ಕಾಂಗ್ರೆಸ್ ನಾಯಕರ ಒಳಜಗಳ NDA ಮೈತ್ರಿಕೂಟಕ್ಕೆ ಅನುಕೂಲ ಆಗುತ್ತಾ?
ಹಾಗೆ ಆಗುತ್ತಲ್ಲ, it is quite natural. ಎಲ್ಲೋ ಒಂದು ಅಸಮಾಧಾನ ಆಗಿದೆ ಕಾಂಗ್ರೆಸ್ ಪಕ್ಷದಲ್ಲಿ, ಎಲ್ಲೋ ಒಂದು ಕಡೆ ಅವರು ಬೇಸತ್ತೋಗಿದ್ದಾರೆ. ಅದ್ರ ಜೊತೆ ಏನು ಅದಕ್ಕಿಂತ ಲೀಡರ್ಸ್ಗಿಂತ ವೋಟರ್ಸ್ ಬೇಸತ್ತೋಗಿದ್ದಾರೆ, ಏನು ಹಿಂಗೆ ಕಿತ್ತಾಡ್ತಾ ಇದ್ದಾರಂತೆ. ನಾನು ಸ್ಥಳೀಯ, ನಾನು ಅಲ್ಲೇ ಇದ್ದೀನಿ. 2 ಸತಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಚುನಾವಣೆ ನಡೆಸಿದ್ದೀನಿ. ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಜನಕ್ಕೆ ಗೊತ್ತು, ನನ್ನ ಹಿನ್ನೆಲೆ ಎಲ್ಲರಿಗೂ ಗೊತ್ತು. ಒಂದು ಅವಕಾಶ ಮಲ್ಲೇಶಕ್ಕೆ ಕೊಡಬೇಕು, ವಿದ್ಯಾವಂತ ಸ್ಥಳೀಯರು ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ.
ವಿಧಾನಸಭಾ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡಿದ್ರಿ, ಈಗ ಕೇಂದ್ರ ಸಂಸತ್ಗೆ ಹೋಗೋದಕ್ಕೆ ನೀವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀರಾ. ಜನರ ನಿರೀಕ್ಷೆಗಳು ಏನಿದೆ ಸರ್? ಯಾವ ರೀತಿ ನಿರೀಕ್ಷೆ ಇನ್ನೂ ಬೇಕು ಅಭಿವೃದ್ಧಿಗಾಗಿ ಅಂತ ಹೇಳ್ತಾ ಇದ್ದಾರೆ?
ಸರ್, ಒಂದು ನಿರೀಕ್ಷೆ ಅಂದರೆ ಜನಕ್ಕೆ ಫಸ್ಟ್ ಮೇನ್ ಆಗಿ ನಾವು ಉದ್ಯೋಗ ಕೊಡಿಸ್ಬೇಕು ಯುವಕರಿಗೆ. ಉದ್ಯೋಗ ಇಲ್ಲದೆ ಅವ್ರನ್ನ ಮತ್ತೆ ಸೋಂಬೇರಿಗಳು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ. 2000 ರೂಪಾಯಿ ಕೊಟ್ಟು ITI diploma ಹೋಲ್ಡರ್ಸ್ಗೆ ಮತ್ತು ಡಿಗ್ರಿ ಹೋಲ್ಡರ್ಸ್ಗೆ ಅವ್ರಿಗೆ ಈ ದುಡ್ಡು ಕೊಟ್ಟು ಮನೆಯಲ್ಲಿ ಸೋಂಬೇರಿತನ ಮಾಡಬಾರ್ದು. ಅವ್ರಿಗೆ ಏನು ಮಾಡಬೇಕಂದ್ರೆ ಕೆಲಸ ಕೊಡಬೇಕು, ಕೈ ತುಂಬ ಕೆಲಸ ಕೊಟ್ಟು ಅವ್ರಿಗೆ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೆ ಒಂದು ಜವಾಬ್ದಾರಿ ಕೊಡಬೇಕಾಗುತ್ತೆ. ಒಂದು ಅದು. ಎರಡನೇದು ಏನು, ಇವಾಗ ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಟೊಮೆಟೊ ಮತ್ತು ಮ್ಯಾಂಗೋ ಏನು ಮಾವು ಏನು ಸ್ವಲ್ಪ ವಿಶ್ವ ಪ್ರಪಂಚದಲ್ಲೇ ನಮ್ಮ ಫೇಮಸ್ ಆಗಿದೆ, ಅದನ್ನು ಒಂದು ದೊಡ್ಡದಾಗಿ ಇನ್ನೂ ಜನಕ್ಕೆ ಸೇರಿಸಬೇಕು ಅಂತ. APMC market ಏನಿವತ್ತು 40 ಎಕರೆ 45 ಎಕರೆಯಲ್ಲಿದೆ, ಅದು ಒಂದು ದೊಡ್ಡ ಕಷ್ಟ ಆಗ್ತಾಯಿದೆ. ಅದನ್ನು ಕೇಂದ್ರ ಸರ್ಕಾರಕ್ಕೆ ತೊಗೊಂಡೋಗಿ ಅಲ್ಲೊಂದು ಇನ್ನೂ ಒಂದು ದೊಡ್ಡ APMC market ಮಾಡಿ ಅದನ್ನು ಇಡೀ ದೇಶಕ್ಕೆ ಸ್ವಲ್ಪ ಸಾಗಾಣಿಕೆ ಮಾಡಿ ಅದರಲ್ಲಿ ರೈತರಿಗೆ ಇನ್ನೂ ಒಂದು ಉಪಯೋಗ ಆಗಬೇಕು ಅಂತ ಅದೊಂದು ಎರಡನೇದು APMC market. ಮತ್ತು ಕೋಲಾರ ಜಿಲ್ಲೆ ಬಯಲು ಸೀಮೆ, ಏನು ಕೃಷ್ಣಾ ನದಿ ಇವಾಗ ಆಂಧ್ರ ಅಲ್ಲಿ ಪಕ್ಕದಲ್ಲಿ ಇರೋ ವಿಕೋಟ ಮತ್ತು ಅಲ್ಲಿಗೆ ತಂದಿದ್ದಾರೆ. ಆ ನೀರನ್ನ kumaraswamy ಅವರು ಮತ್ತು ಪ್ರಜ್ವಲ್ ರೇವಣ್ಣ ಅವರು ಮತ್ತು ನಾವು ಏನು NDA ಮೈತ್ರಿಯಲ್ಲಿದ್ದೀವಿ, 3 ಜನ ಗೆದ್ದು ಹೋದ್ಮೇಲೆ ಅದು ಒಂದು ಆ ಕೃಷ್ಣಾ ನದಿಯನ್ನು ಕೋಲಾರ ಜಿಲ್ಲೆಗೆ ತರಬೇಕು ಅಂತ ಒಂದು ಯೋಜನೆ ಆಲ್ರೆಡಿ ನಾವು ಮಾತಾಡ್ಕೊಂಡಿದ್ದೀವಿ. ಬಟ್ ಅದನ್ನು ಅಲ್ಲಿ ಹೋಗಿ ಮೋದಿ ಅವರು ಸರ್ಕಾರ ಇದ್ದಾಗ, ಪ್ರಧಾನಮಂತ್ರಿಗಳಾದಾಗ ಅವ್ರನ್ನ ಮನವೊಲಿಸಿ ಆ ನೀರನ್ನು ತಂದರೆ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆ ಸುವರ್ಣ ಅವಕಾಶ ಸಿಗುತ್ತೆ ಅಂತ ನನಗೆ. ಅದ್ರ ಜೊತೆ ಏನು ರೈತರಿಗೆ ಇವಾಗ ಏನು, ಯಾಕಂದರೆ ಎಲ್ಲ ಬೋರ್ವೆಲ್ಸ್ ಇದೆ, ಸುಮಾರು 1000 ಅಡಿ ಬೋರ್ವೆಲ್ಸ್ ಹಾಕ್ಬಿಟ್ಟು ಇದು ಮಾಡ್ತಾರೆ. ಆ ನೀರು ಒಂದು ತಂದರೆ ಎಲ್ಲರೂ ಒಂದು ಚೆನ್ನಾಗಿ ಇದಾಗುತ್ತೆ ಅಂತ ನಮಗೊಂದು ನಂಬಿಕೆ ಇದೆ. Thank you.
ಇದಿಷ್ಟು ಕೋಲಾರ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಹೆಲೆನ್ ಸ್ವಾಮಿ, TV5 Bengaluru.